ಆತ್ಮೀಯ ವಿದ್ಯಾರ್ಥಿಗಳೇ, ಎಲ್ರಿಗೂ ನಿಮ್ಮ ಸಕ್ಕರೆ ನಾಡು ಸತೀಶ್ ಮಾಡ್ತಕ್ಕಂಥ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳು. ನಮ್ಮ SUMUKHA E-SOLUTION YouTube channel ಎಲ್ರಿಗೂ ಸುಸ್ವಾಗತವನ್ನು ಕೋರ್ತಾ, KAS ಪರೀಕ್ಷೆಯ ಇತಿಹಾಸ ವಿಷಯಕ್ಕೆ ಸಂಬಂಧಪಟ್ಟಂತಹ ಒಂದು ವಿಶೇಷ ಸರಣಿಯ ಮುಂದಿನ ಸೆಷನ್ನ ನಾವೀಗ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಕಳೆದ ಸೆಷನ್ನಲ್ಲಿ ನಾನು ಶಿಲಾಯುಗದ ಬಗ್ಗೆ ಮಾತಾಡ್ತಾ ಇದ್ದೆ. ಶಿಲಾಯುಗದಲ್ಲಿ ಹಳೆಯ ಶಿಲಾಯುಗದ ವಿವಿಧ ವಿಧಗಳ ಬಗ್ಗೆ ಮಾತಾಡಿದ್ದೀವಿ. ಶಿಲಾಯುಗದ ಎರಡನೇ ಭಾಗವಾದಂತಹ ಮಧ್ಯ ಶಿಲಾಯುಗದ ಬಗ್ಗೆ ಇವತ್ತು ಚರ್ಚೆಯನ್ನು ಮಾಡೋಣ. ಮಧ್ಯ ಶಿಲಾಯುಗವನ್ನು ಸೂಕ್ಷ್ಮ ಶಿಲಾಯುಗ ಅಂತ ಕೂಡ ಕರಿತೀವಿ. ಸೂಕ್ಷ್ಮ ಶಿಲಾಯುಗ, ಮಧ್ಯ ಶಿಲಾಯುಗವನ್ನು ಸೂಕ್ಷ್ಮ ಶಿಲಾಯುಗ ಅಂತೇಳಿ ಕೂಡ ಗುರುತಿಸ್ತೀವಿ. ಸೊ ಇಂಗ್ಲೀಷಲ್ಲಿ ಇದನ್ನು ಮೈಕ್ರೋಲಿಥಿಕ್ ಅಥವಾ ಮೆಸೋಲಿಥಿಕ್ ಅಂತೇಳಿ ಕರೀತಾರೆ. ಮೈಕ್ರೋಲಿಥಿಕ್ ಅಂದರೆ ಸೂಕ್ಷ್ಮ ಶಿಲಾಯುಗ ಅಂತೇಳಿ, ಅಥವಾ ಮೆಸೋಲಿಥಿಕ್ ಮಧ್ಯ ಶಿಲಾಯುಗ ಅಂತೇಳಿ ಇದನ್ನು ಗುರುತಿಸ್ತಾ ಬಂದಿದ್ದಾರೆ. ಸೊ ಇದರ ಕಾಲಘಟ್ಟ ಒಂದು ಸಾಮಾನ್ಯ ಶಕಪೂರ್ವ 10,000 BCE 8,000 BCE ಇದರ ಒಂದು ಕಾಲಘಟ್ಟ, ಮಧ್ಯಶಿಲಾಯುಗದ ಕಾಲಘಟ್ಟ. ಸೊ ಈ ಮಧ್ಯಶಿಲಾಯುಗ ಹೋಲೋಸಿನ್ ಎಂಬ ಭೂ ವೈಜ್ಞಾನಿಕ ಶಕದಲ್ಲಿ ಇದ್ದಂತಹ ಒಂದು ಯುಗ. ನೋಡಿ, ಹಳೆಯ ಶಿಲಾಯುಗ ಪ್ರಮುಖವಾಗಿ ಪ್ಲಿಸ್ಟೋಸಿನ್ ಎಂಬ ಭೂವೈಜ್ಞಾನಿಕ ಉಪಶಕದಲ್ಲಿ ಅಸ್ತಿತ್ವದಲ್ಲಿದ್ದರೆ, ಮಧ್ಯಶಿಲಾಯುಗ ಇದ್ದಂತಹ ಭೂವೈಜ್ಞಾನಿಕ ಯುಗ ಯಾವುದು ಅಂತ ಹೇಳಿದ್ರೆ ಹೋಲೋಸಿನ್ ಅನ್ನುವಂತಹ ಭೂವೈಜ್ಞಾನಿಕ ಯುಗದಲ್ಲಿ ಮಧ್ಯಶಿಲಾಯುಗ ಅಸ್ತಿತ್ವದಲ್ಲಿತ್ತು ಅನ್ನೋದನ್ನು ನಾವು ಪ್ರಮುಖವಾಗಿ ಗಮನಿಸ್ತೀವಿ. ಈ ಮಧ್ಯಶಿಲಾಯುಗದ ಒಂದು ಆರಂಭಿಕ ಸಾಕ್ಷ್ಯವನ್ನು ಪತ್ತೆ ಹಚ್ಚಿದವ್ರು ಯಾರು ಅಂತ ಹೇಳಿದ್ರೆ ACL Carlyle. ACL Carlyle ಅನ್ನೋರು ಸಾಮಾನ್ಯ ಶಕ 1867-68ರಲ್ಲಿ, ಸಾಮಾನ್ಯ ಶಕ 1867-68ರಲ್ಲಿ ಈ ಮಧ್ಯಶಿಲಾಯುಗಕ್ಕೆ ಸಂಬಂಧಪಟ್ಟಂಥ ಹಲವಾರು ಸಾಕ್ಷ್ಯಗಳನ್ನು ಅವರು ಮಿರ್ಜಾಪುರದಲ್ಲಿ, ಉತ್ತರ ಪ್ರದೇಶದ ಮಿರ್ಜಾಪುರದಲ್ಲಿ ಅವರು ಪತ್ತೆ ಹಚ್ತಾರೆ. ಸೊ ಆನಂತರ ಈ ಮಧ್ಯಶಿಲಾಯುಗದ ಬಗ್ಗೆ ಹಲವಾರು ರಿಸರ್ಚ್ಗಳು, ಸಂಶೋಧನೆಗಳು ಜರುಗ್ತವೆ. ಸಾಮಾನ್ಯ ಶಕ 1950ರಲ್ಲಿ, ಸಾಮಾನ್ಯ ಶಕ 1950ರಲ್ಲಿ ಭಾರತೀಯ ವಿದ್ವಾಂಸರಾದಂತಹ HD Sankalia ಎಂಬುವರು, HD Sankalia ಎಂಬುವವರು ಈ ಮಧ್ಯಶಿಲಾಯುಗದ ಬಗ್ಗೆ ಗುಜರಾತಿನ ಲಂಗನಾಚ್ನಲ್ಲಿ, ಲಂಗನಾಜ್ ಅಂತ ಒಂದು ಪ್ಲೇಸ್ ಬರುತ್ತೆ. ಲಂಗನಾಜ್ನಲ್ಲಿ ಉತ್ಖನನ ಕೈಗೊಂಡು ಮಧ್ಯಶಿಲಾಯುಗಕ್ಕೆ ಸಂಬಂಧಪಟ್ಟಂತಹ ಹಲವಾರು ಒಂದು ನಿವೇಶನಗಳನ್ನು ಪತ್ತೆ ಮಾಡಿ ಮಧ್ಯಶಿಲಾಯುಗದ ಶಿಲಾ ಉಪಕರಣಗಳನ್ನು ಅವರು ನಮಗೆ ತೋರಿಸಿ ಕೊಡ್ತಾರೆ. ಸೊ ಮಧ್ಯಶಿಲಾಯುಗದ ವಿಶೇಷತೆ ಏನು ಅಂತ ನಾವು ನೋಡೋದಾದರೆ, ಮಧ್ಯಶಿಲಾಯುಗದ ವಿಶೇಷತೆ ಏನು ಅಂತ ಹೇಳಿದ್ರೆ, ಮಧ್ಯಶಿಲಾಯುಗದ ಮಾನವ ಒರಟಾದ ಬೆಣಚುಕಲ್ಲನ್ನು ತ್ಯಜಿಸಿ, ಬೆಣಚುಕಲ್ಲನ್ನು ಆತ ಇಲ್ಲಿ ಬಳಸೋದಿಲ್ಲ. ಈ ಮೊದಲು ಅವನು ಹಳೆ ಶಿಲಾಯುಗ ಬಳಸ್ತಾ ಇದ್ದದ್ದೇ ಬೆಣಚುಕಲ್ಲು. ಈಗ ಬೆಣಚುಕಲ್ಲನ್ನು ತ್ಯಜಿಸಿ ತನ್ನ ಶಿಲಾ ಉಪಕರಣಗಳಿಗೆ ಆತ ಸಾಬೂನುಗಲ್ಲುಗಳನ್ನು, ಸೋಪ್ ಸ್ಟೋನ್ಗಳನ್ನು ತನ್ನ ಶಿಲಾ ಉಪಕರಣಗಳಿಗೆ ಆತ ಬಳಸ್ಕೊಳ್ತಾನೆ. ಹಾಗಾದರೆ ಮಧ್ಯಶಿಲಾಯುಗದಲ್ಲಿ ಮಾನವ ತನ್ನ ಶಿಲಾ ಉಪಕರಣಗಳನ್ನು ತಯಾರಿಸಲಿಕ್ಕೆ ಬಳಸ್ಕೊಂಡಿರ್ತಕ್ಕಂತಹ ಆ ಒಂದು ಶಿಲೆಗಳು ಯಾವ್ಯಾವುದು ಅಂತ ನಾವು ನೋಡೋದಾದರೆ, chert, agate, silica, chert, agate, silica, jasper, ಆನಂತರ ಚಾಲ್ಸೆಡನಿ ಮತ್ತು ಕಾರ್ಲೇನಿಯನ್. ಈ ಒಂದು ಮೃದುವಾದ ಕಲ್ಲುಗಳು ಅಥವಾ ಸಾಬೂನುಗಲ್ಲುಗಳನ್ನು ಬಳಸಿಕೊಂಡು ಆತ ತನ್ನ ಸೂಕ್ಷ್ಮ ಶಿಲಾ ಉಪಕರಣಗಳನ್ನು ಸಣ್ಣ ಸಣ್ಣ, ಯಾಕೆ ಇದನ್ನು ಮಧ್ಯಶಿಲಾಯುಗವನ್ನು ಸೂಕ್ಷ್ಮ ಶಿಲಾಯುಗ ಅಂತ ಕರೆದಿದ್ದೀವಿ ಅಂತಂದರೆ, ಈ ಅವಧಿಯಲ್ಲಿ ಮಾನವ ಮೃದುವಾದ ಸಾಬೂನುಗಲ್ಲುಗಳನ್ನು ಬಳಸಿಕೊಂಡು ಅತ್ಯಂತ ಸಣ್ಣ ಸಣ್ಣ ಆಯುಧಗಳನ್ನು, ಮೈಕ್ರೋ ಟೂಲ್ಸ್ನ ಆತ ತಯಾರು ಮಾಡಿದ್ರಿಂದ, ಮೈಕ್ರೋ ಟೂಲ್ಸ್ಗಳನ್ನು ಆತ ತಯಾರು ಮಾಡೋದ್ರಿಂದ ಈ ಸೂಕ್ಷ್ಮ ಶಿಲಾ ಉಪಕರಣಗಳಿಂದಾಗಿಯೇ ಈ ಯುಗವನ್ನು, ಮಧ್ಯಶಿಲಾಯುಗವನ್ನು ಸೂಕ್ಷ್ಮ ಶಿಲಾಯುಗ ಅಥವಾ ಮೈಕ್ರೋಲಿಥಿಕ್ ಅಂತೇಳಿ, ಸೂಕ್ಷ್ಮ ಶಿಲಾಯುಗ ಅಂತೇಳಿ ಇದನ್ನು ನಾವು ಕರೆದಿದ್ದೀವಿ. ಅಂದರೆ ಅತ್ಯಂತ ಸಣ್ಣ ಸಣ್ಣ ಆಯುಧಗಳನ್ನು ತಯಾರಿಸೋದ್ರಿಂದ ಈ ಒಂದು ಯುಗವನ್ನು ಸೂಕ್ಷ್ಮ ಶಿಲಾಯುಗ ಅಂತ ಕರಿತೀವಿ. ಹಾಗಾದರೆ ಯಾವೆಲ್ಲ ಆಯುಧಗಳನ್ನು ಈ ಅವಧಿಯಲ್ಲಿ ತಯಾರಿಸಲಾಗಿದೆ ಅಂತ ಕೂಡ ನಾವು ನೋಡಬೇಕಾಗತ್ತೆ. ಯಾವ ಆಯುಧಗಳನ್ನು ತಯಾರಿಸಿದವನು ಅಂತ ಹೇಳಿದ್ರೆ, ಇಲ್ಲಿ ಪ್ರಮುಖವಾಗಿ ಮಧ್ಯಶಿಲಾಯುಗದಲ್ಲಿ ಮಾನವ ತಯಾರಿಸಿದಂತಹ ಆಯುಧಗಳನ್ನು ನಾವು ನೋಡೋದಾದರೆ ನಾವಿಲ್ಲಿ ಗಮನಿಸುವಂಥದ್ದು ಏನೇನು ಅಂತ ಹೇಳಿದ್ರೆ, ಕುಯಿಲುಗತ್ತಿಯನ್ನು ಈತ ಹೆಚ್ಚಾಗಿ ತಯಾರಿಸಿದ್ದಾನೆ. ಕುಯಿಲುಗತ್ತಿ, ಗರಗಸದಂತಹ ಆಯುಧಗಳು, ಮತ್ತು ಬೀಸುವ ಕಲ್ಲನ್ನು ಬಳಸಿದ್ದಾನೆ, ಬೀಸುವ ಕಲ್ಲು ಮತ್ತು ಅರೆಯುವ ಕಲ್ಲು, ಬೀಸುವ ಕಲ್ಲು ಮತ್ತು ಅರೆಯುವ ಕಲ್ಲನ್ನು ಇಲ್ಲಿ ಬಳಸಿದ್ದಾನೆ. ಜೊತೆಗೆ ಆತ ಹಲವಾರು ತ್ರಿಕೋನಾಕಾರದ ಆಯುಧಗಳು, ತ್ರಿಕೋನಾಕಾರ, ಟ್ರಯಾಂಗಲ್ಸ್, ತ್ರಿಕೋನಾಕಾರದ ಆಯುಧಗಳು. ಅದೇ ಥರ ಲ್ಯೂನೆಟ್ಸ್ ಅಂತ ಹೇಳಿದ್ರೆ ಅರ್ಧಚಂದ್ರಾಕೃತಿಯ ಆಯುಧಗಳು, ಲ್ಯೂನೆಟ್ಸ್ ಅಂತ ಕರೀತಾರೆ. ಅರ್ಧಚಂದ್ರಾಕೃತಿಯ ಆಯುಧಗಳನ್ನು ತಯಾರಿಸಿದ್ದಾನೆ. ಸೊ ಈ ಎಲ್ಲ ಆಯುಧಗಳು ಅತ್ಯಂತ ಸಣ್ಣ ಸಣ್ಣ ಆಯುಧಗಳಾಗಿದ್ದು ಮನುಷ್ಯನ ಜೀವನವನ್ನು ಅಭಿವೃದ್ಧಿಗೊಳಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದವೆ ಅನ್ನೋದನ್ನು ನಾವಿಲ್ಲಿ ಗಮನಿಸ್ಬೋದು. ಸೊ ಮಧ್ಯಶಿಲಾಯುಗದಲ್ಲಿ ಮಾನವ ಮೊದಲ ಬಾರಿಗೆ ಆತ ಮಾಡಿದ ಒಂದು ವಿಶೇಷ ಸಾಧನೆ ಏನು ಅಂತ ಹೇಳಿದ್ರೆ, ನದಿ ಬಯಲಿನಿಂದ ದೂರ. ಮೊದಲೆಲ್ಲ ಆತ ವಿಶೇಷವಾಗಿ ನದಿ ಬಯಲುಗಳಲ್ಲಿ ನೆಲೆಸ್ತಾ ಇದ್ದ ಅಂತ ಹೇಳಿದೆ. ಹಳೆ ಶಿಲಾಯುಗದಲ್ಲಿ ಹೆಚ್ಚು ಅವನು ನದಿ ಬಯಲುಗಳಲ್ಲಿ ಇರ್ತಾ ಇದ್ದ ಆಹಾರಕ್ಕಾಗಿ. ಸೊ ಈ ಸಮಯದಲ್ಲಿ ಏನಾಯಿತು, ನದಿ ದಂಡೆಗಳಿಂದ ದೂರ ಇರ್ತಕ್ಕಂತಹ ಪ್ರದೇಶಗಳಲ್ಲಿ ನೆಲೆಸಲಿಕ್ಕೆ ಆತ ಶುರು ಮಾಡ್ತಾನೆ. ಸೊ ಆತ ಮರಳಿನ ಪ್ರದೇಶಗಳಲ್ಲಿ, ತೀರ ಪ್ರದೇಶಗಳಲ್ಲಿ, ಗುಹೆಗಳು ಮತ್ತು ಶಿಲಾವಸತಿಗಳಲ್ಲಿ ಹೆಚ್ಚಾಗಿ ಬದುಕಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಸೊ ಮಧ್ಯಶಿಲಾಯುಗದ ಪ್ರಮುಖವಾದಂಥ ನೆಲೆಗಳು ನಮಗೆಲ್ಲೆಲ್ಲಿ ಕಂಡು ಬರೋದಿಲ್ಲ ಅಂತ ಕೇಳ್ತಾರೆ ಎಕ್ಸಾಮಲ್ಲಿ. ವಿಶೇಷವಾಗಿ ಅಸ್ಸಾಮಲ್ಲಿ ಕಂಡು ಬರೋದಿಲ್ಲ, ಆನಂತರ ಗಂಗಾ ನದಿ ಬಯಲಿನಲ್ಲಿ ಕಂಡು ಬರೋದಿಲ್ಲ. ಸೊ ಆನಂತರ ಕೇರಳ, ಪಂಜಾಬ್ನಲ್ಲಿ ನಮಗೆ ಮಧ್ಯಶಿಲಾಯುಗದ ಅಷ್ಟೊಂದು ನೆಲೆಗಳು ಒಂದಷ್ಟು ಸಿಗ್ತವೆ, ಅಷ್ಟೊಂದು ನೆಲೆಗಳು ನಮಗೆ ಇಲ್ಲಿ ಕಂಡು ಬರೋದಿಲ್ಲ ಅನ್ನೋದನ್ನು ಗಮನಿಸ್ಬೋದು. ಇನ್ನು ಮಧ್ಯಶಿಲಾಯುಗದ ಗುಣಲಕ್ಷಣಗಳೇನು, ಈ ಶಿಲಾಯುಗದ ಪ್ರಮುಖ ಗುಣಲಕ್ಷಣಗಳೇನು ಅಂತ ನೋಡಿದಾಗ, ಈ ಮಧ್ಯಶಿಲಾಯುಗದಲ್ಲಿ ಮಾನವ ಶವ ಸಂಸ್ಕಾರ ಪದ್ಧತಿಯನ್ನು ರೂಢಿಸಿಕೊಂಡ. ವೆರಿ ಇಂಪಾರ್ಟೆಂಟ್ ಬರಿಯಲ್ ಸಿಸ್ಟಮ್. ಶವ ಸಂಸ್ಕಾರ ಪದ್ಧತಿ ಅಂದರೆ ಹೂಳುವಂತಹ ಒಂದು ವಿಧಾನವನ್ನು ಆತ ಮೊದಲು ಕಲ್ತ್ಕೊಳ್ತಾನೆ. ಸತ್ತಂಥ ವ್ಯಕ್ತಿಯನ್ನು ಹೂಳುವ ಮೂಲಕ ಶವ ಸಂಸ್ಕಾರ ಪದ್ಧತಿಯನ್ನು ರೂಢಿಸ್ಕೊಳ್ತಾನೆ. ಸೊ ಇಂತಹ ಒಂದು ಸಮಾಧಿಗಳು, ಮಧ್ಯಶಿಲಾಯುಗದ ಸಮಾಧಿಗಳು ನಮಗೆ ಉತ್ತರ ಪ್ರದೇಶದ ಮಹದಹ, ಸರೈ ನಹರೈ, ಉತ್ತರ ಪ್ರದೇಶದ ಮಹದಹ, ಸರೈ ನಹರೈ ಮತ್ತು ಧಮ್ಧಮ ಈ ನೆಲೆಗಳಲ್ಲಿ ನಮಗೆ ಹಲವಾರು ಮಧ್ಯಶಿಲಾಯುಗದ ಸಮಾಧಿಗಳು ಪತ್ತೆಯಾಗಿರೋದನ್ನು ಗಮನಿಸ್ಬೋದು. ಸೊ ಮಧ್ಯಶಿಲಾಯುಗದ ಈ ಸಮಾಧಿಗಳ ವಿಶೇಷತೆ ಏನು ಅಂತ ನಾವು ನೋಡೋದಾದರೆ, ಮಧ್ಯಶಿಲಾಯುಗದ ಈ ಸಮಾಧಿಗಳ ವಿಶೇಷತೆ ಏನು ಅಂತ ಹೇಳಿದ್ರೆ, ಸಮಾಧಿಗಳಲ್ಲಿ ಪ್ರಮುಖವಾಗಿ ಮೂಳೆಗಳು, ಮಣಿಗಳು ಮತ್ತು ಜನ ತೊಡ್ತಾ ಇದ್ದಂತಹ ಬಳೆಗಳನ್ನು ಇಟ್ಟು ವ್ಯಕ್ತಿಗಳನ್ನು ಸಮಾಧಿ ಮಾಡಲಾಗಿದೆ ಅನ್ನೋದನ್ನು ನಾವಿಲ್ಲಿ ಗಮನಿಸ್ಬೋದು. ಸೊ ಮಧ್ಯಶಿಲಾಯುಗದ ಅತ್ಯಂತ ಪ್ರಾಚೀನ ನೆಲೆ ಯಾವುದು ಅಂತ ಹೇಳಿದ್ರೆ ಉತ್ತರ ಪ್ರದೇಶದ ಸರೈ ನಹರ್ರೈ ಅನ್ನುವಂತಹ ನೆಲೆಯನ್ನು ಮಧ್ಯಶಿಲಾಯುಗದ ಅತ್ಯಂತ ಪ್ರಾಚೀನ ನೆಲೆ ಅಂತೇಳಿ ಪತ್ತೆ ಮಾಡಲಾಗಿದೆ. ಇನ್ನು ಮಧ್ಯಶಿಲಾಯುಗದಲ್ಲಿ ಇನ್ನೊಂದು ಪ್ರಮುಖವಾದಂತಹ ಗುಣಲಕ್ಷಣ ಏನು ಅಂತ ನಾವು ನೋಡೋದಾದರೆ, ಇನ್ನೊಂದು ಪ್ರಮುಖವಾದ ಗುಣಲಕ್ಷಣ ಅಂದರೆ ಕೈಯಿಂದ ಮಡಕೆಯನ್ನು ತಯಾರಿಸುವಂತಹ ಕಲೆಯನ್ನು ರೂಢಿಸಿಕೊಂಡಿದ್ದು. ಕೈಯಿಂದ ಮಡಕೆ ತಯಾರಿಸುವಂತಹ ಕಲೆ ರೂಢಿಯಾಗುತ್ತೆ. ಸೊ ಎಲ್ಲ ನೆಲೆಗಳಲ್ಲೂ ಮಡಕೆ ಕಂಡು ಬಂದಿಲ್ಲ. ಮಡಕೆಗಳು ಕಂಡು ಬಂದಿರತಕ್ಕಂಥದ್ದು ಪ್ರಮುಖವಾಗಿ ಎಲ್ಲಿ ಅಂತ ಹೇಳಿದ್ರೆ ಗುಜರಾತಿನ ಲಂಗನಾಜ್ ಮತ್ತು ಉತ್ತರ ಪ್ರದೇಶದ ಮಿರ್ಜಾಪುರ. ಉತ್ತರ ಪ್ರದೇಶದ ಮಿರ್ಜಾಪುರದಲ್ಲಿ ಈ ಕೈಯಿಂದ ಮಾಡಿದ ಮಡಕೆಗಳು ನಮಗೆ ಲಭ್ಯವಾಗಿವೆ. ಇವು ಮಧ್ಯಶಿಲಾಯುಗದ ಅತ್ಯಂತ ಪ್ರಾಚೀನ ಮಡಕೆಗಳು ಅನ್ನೋದನ್ನು ನಾವಿಲ್ಲಿ ಗುರುತಿಸಬೇಕಾಗತ್ತೆ. ಸೊ ಇವು ಆ ರೀತಿ ನಮಗೆ ಕಂಡು ಬಂದಿವೆ. ಸೊ ಮುಂದುವರೆದು ನಾವು ಮಧ್ಯಶಿಲಾಯುಗದ ಬಗ್ಗೆ ಮಾತನಾಡ್ತಾ ಹೋಗೋದಾದರೆ, ಮಧ್ಯಶಿಲಾಯುಗದಲ್ಲೂ ಮಾನವ ಪ್ರಮುಖವಾಗಿ ಬೇಟೆ ಮತ್ತು ಆಹಾರ ಸಂಗ್ರಾಹಕನಾಗಿದ್ದ. ವೆರಿ ಇಂಪಾರ್ಟೆಂಟ್, ಬೇಟೆ ಮತ್ತು ಆಹಾರ ಸಂಗ್ರಾಹಕನಾಗಿಯೇ ತನ್ನ ಜೀವನವನ್ನು ಮುಂದುವರಿಸ್ತಾನೆ. ಆದರೆ ಮಧ್ಯಶಿಲಾಯುಗದ ಮುಂದುವರೆದಂತೆ ಮಧ್ಯಶಿಲಾಯುಗದ ಕೊನೆ ಕೊನೆಯ ವೇಳೆಗೆ ಆತ ಪ್ರಾಣಿಗಳನ್ನು ಪಳಗಿಸುವ ಕಲೆಯನ್ನು ರೂಢಿಸ್ಕೋತಾನೆ. ವೆರಿ ಇಂಪಾರ್ಟೆಂಟ್, ಪ್ರಾಣಿಗಳ ಪಳಗಿಸುವಿಕೆಯ ಕಲೆಯನ್ನು ರೂಢಿಸ್ಕೋತಾನೆ. ಈ ರೀತಿ ಮಾನವ ಪಳಗಿಸಿದ ಮೊದಲ ಪ್ರಾಣಿ ಯಾವುದು ಅಂತ ಹೇಳಿದ್ರೆ ನಾಯಿ. ಮಾನವ ಪಳಗಿಸಿದಂಥ ಮೊದಲ ಪ್ರಾಣಿ ನಾಯಿ. ಈ ಪ್ರಾಣಿಗಳನ್ನು ಪಳಗಿಸಿದ ಒಂದು ಸಾಕ್ಷ್ಯಗಳು, ಕುರುಹುಗಳು ನಮ್ಗೆ ಎಲ್ಲಿ ಸಿಕ್ಕಿವೆ ಅಂತ ಹೇಳಿದ್ರೆ ಮಧ್ಯಪ್ರದೇಶದ ಆದಮ್ಗರ್ ಅನ್ನುವಂತಹ ಸ್ಥಳದಲ್ಲಿ ಪ್ರಾಣಿಗಳನ್ನು ಪಳಗಿಸಿದ ಸಾಕ್ಷ್ಯಗಳು ನಮಗೆ ಲಭ್ಯವಾಗಿರೋದನ್ನು ಗಮನಿಸಬಹುದು. ಸೊ ಈ ಅವಧಿಯಲ್ಲಿ ಮಾನವ ಪ್ರಾಣಿಗಳನ್ನು ಪಳಗಿಸುವುದರ ಜೊತೆಗೆ ಮೀನು ಹಿಡಿಯುವುದನ್ನು ಸಹ ಕಲ್ತ್ಕೊಳ್ತಾನೆ. ವೆರಿ ಇಂಪಾರ್ಟೆಂಟ್, ಫಿಶಿಂಗ್, ಮೀನು ಹಿಡಿಯುವಿಕೆ, ಮೀನು ಹಿಡಿಯುವುದನ್ನು ಕೂಡ ಕರಗತ ಮಾಡಿಕೊಳ್ತಾನೆ. ಸೊ ಈ ರೀತಿ ಆತ ಮಧ್ಯಶಿಲಾಯುಗದ ಅಂತಿಮಾವಸ್ಥೆಯ ವೇಳೆಗೆ ಆತ ತನ್ನ ಜೀವನವನ್ನು ಮತ್ತಷ್ಟು ಉತ್ತಮಪಡಿಸ್ಕೊಳ್ತಾ ಇರ್ತಾನೆ. ಸೊ ಈ ಅವಧಿಯಲ್ಲಿ ಆತ ಚರ್ಮದ ಉಡುಪುಗಳನ್ನು ಧರಿಸಲಿಕ್ಕೆ ಪ್ರಾರಂಭ ಮಾಡ್ದ. ಈ ಮೊದಲು ಆತ ಬಟ್ಟೆನೇ ಇಲ್ಲದೇ, ಬಟ್ಟೆಯ ಬಗ್ಗೆ ಯಾವುದೇ ಜ್ಞಾನ ಇಲ್ಲದೆ ಇದ್ದ. ಆನಂತರ ಸೊಪ್ಪುಗಳನ್ನು ಕಟ್ಕೊಳ್ತಾ ಇದ್ದ. ಮಧ್ಯಶಿಲಾಯುಗದ ವೇಳೆಗೆ ಚರ್ಮದ ಬಟ್ಟೆಗಳನ್ನು ತೊಡುವಂತಹ ಪದ್ಧತಿ ಪ್ರಾರಂಭ ಆಗಿತ್ತು. ಸೊ ಈ ಅವಧಿಯಲ್ಲಿ ಮಾನವ ಅಲ್ಪ ಮಟ್ಟಿಗೆ ಗಂಗಾ ನದಿ ಬಯಲಿನಲ್ಲಿ ನೆಲೆಸಲು ಪ್ರಾರಂಭ ಮಾಡ್ದ. ವೆರಿ ಇಂಪಾರ್ಟೆಂಟ್. ಹ್ಯೂಮನ್ ಕಲನೈಸೇಷನ್ನು ಗಂಗಾ ಬೇಸಿನಲ್ಲಿ ಶುರುವಾಗಿದ್ದು ಯಾವಾಗ ಅಂತ ಹೇಳಿದ್ರೆ ಅದು ಮಧ್ಯ ಶಿಲಾಯುಗದಲ್ಲಿ ಗಂಗಾ ನದಿ ಬಯಲಿನಲ್ಲಿ ನೆಲೆಸಲಿಕ್ಕೆ ಮಾನವ ತನ್ನ ಮೊದಲ ಒಂದು ಪ್ರಾರಂಭಿಕ ಹಂತವನ್ನು ಶುರು ಮಾಡ್ತಾನೆ. ಸೊ ಆನಂತರ ಮಧ್ಯಶಿಲಾಯುಗದ ಬಗ್ಗೆ ನಾವು ಮಾತಾಡ್ತಾ ಹೋದಂತೆ ಮಧ್ಯಶಿಲಾಯುಗದ ಪ್ರಮುಖ ನೆಲೆಗಳು ಎಲ್ಲೆಲ್ಲಿ ಕಂಡು ಬಂದಿವೆ ಅನ್ನೋದನ್ನು ನಾವು ನೋಡಬೇಕಾಗತ್ತೆ. ಪ್ರಮುಖವಾದಂತಹ ಮಧ್ಯಶಿಲಾಯುಗದ ನೆಲೆಗಳು ಯಾವ್ಯಾವುದು? ಸೊ ಮೊದಲು ಮಧ್ಯಶಿಲಾಯುಗದಲ್ಲಿ ನಾವು ಬಿಹಾರದ ಪುರ್ವಾನಿಯ ಅಂತ ಒಂದು ಪ್ಲೇಸು, ಮತ್ತೊಂದು ಪ್ರತಾಪಪುರ, ಇನ್ನೊಂದು ವೆರಿ ಇಂಪಾರ್ಟೆಂಟ್ ಪ್ಲೇಸು ಪೈಸ್ರಾ. ಈ ಪ್ಲೇಸು ಮಧ್ಯಶಿಲಾಯುಗದ ಪ್ರಮುಖ ನೆಲೆಗಳು ಬಿಹಾರದಲ್ಲೇ ಕಂಡುಬಂದಿವೆ. ಸೊ ಆನಂತರ ಜಾರ್ಖಂಡ್ ಇರ್ತಕ್ಕಂಥ ಪ್ರಮುಖ ಮಧ್ಯಶಿಲಾಯುಗದ ನೆಲೆಗಳು ಯಾವ್ಯಾವುದು ಅಂತ ಹೇಳಿದ್ರೆ ಅಂಬರಪುರ ಮೊದಲನೇದು ಅಂಬರಪುರ, ಬುದ್ಧಿದಿಹ್ ಅನ್ನುವಂಥ ಸ್ಥಳ, ಚೋರಾದಿಹ್ ಇಲ್ಲೆಲ್ಲ ಮಧ್ಯಶಿಲಾಯುಗದ ನೆಲೆಗಳು ನಮಗೆ ಪ್ರಮುಖವಾಗಿ ಕಂಡು ಬಂದಿವೆ. ಸೊ ಇನ್ನು ಮಧ್ಯಪ್ರದೇಶದಲ್ಲಿ ಕಂಡುಬಂದಿರ್ತಕ್ಕಂಥ ನರ್ಮದಾ ನದಿ ಕಣಿವೆಯ ಭಾಗದಲ್ಲಿ ಮಧ್ಯಪ್ರದೇಶದಲ್ಲಿ ಕಂಡುಬಂದಿರತಕ್ಕಂಥ ಮಧ್ಯಶಿಲಾಯುಗದ ನೆಲೆಗಳು ಯಾವ್ಯಾವುದು ಅಂತ ಹೇಳಿದ್ರೆ ಬಿಂಬೆಟ್ಕ ಮತ್ತು ಆದಮ್ಘರ್. ಬಿಂಬೆಟ್ಕ ಮತ್ತು ಆದಮ್ಘರ್ ಮಧ್ಯಪ್ರದೇಶದ ಪ್ರಮುಖ ಮಧ್ಯಶಿಲಾಯುಗದ ನೆಲೆಗಳಾಗಿ ಕಂಡುಬರ್ತವೆ. Next very important Rajasthan. ರಾಜಸ್ಥಾನದ ಯಾವೆಲ್ಲ ನೆಲೆಗಳಿವೆ ಮಧ್ಯಶಿಲಾಯುಗದ ನೆಲೆಗಳು ಅಂತ ಹೇಳಿದ್ರೆ ಭಾಗೋರ್, ದಿದ್ವಾನ, ತಿಲೌರ, ಗಣೇಶ್ವರ್. ಈ ನಾಲ್ಕು ನೆಲೆಗಳು ರಾಜಸ್ಥಾನದಲ್ಲಿರ್ತಕ್ಕಂಥ ಪ್ರಸಿದ್ಧ ಮಧ್ಯಶಿಲಾಯುಗದ ನೆಲೆಗಳಾಗಿ ನಾವು ಗುರುತಿಸ್ತಾ ಬಂದಿದ್ದೀವಿ. ಸೊ ನೆಕ್ಸ್ಟು ಗುಜರಾತ್. ಗುಜರಾತ್ನಲ್ಲಿ ಆಗಲೇ ಒಂದು ಪ್ಲೇಸ್ ಹೇಳಿದ್ದೀನಿ, ಲಂಗನಾಚ್. ಗುಜರಾತ್ನ ಲಂಗನಾಚ್, ಲೋಟೇಶ್ವರ್, ಗುಜರಾತ್ನ ಲಂಗನಾಚ್, ಲೋಟೇಶ್ವರ್, ವಲಸ್ನಾ ಮತ್ತು ಇನ್ನೊಂದು ಹಿರಾಪುರ್ ಅಂತೇಳಿ.
ಹೀರಾಪುರ್ ಇಲ್ಲಿ ಗುಜರಾತ್ನ ಪ್ರಮುಖವಾದಂತಹ ಒಂದು ಮಧ್ಯಶಿಲಾಯುಗದ ನೆಲೆಗಳನ್ನು ಗುರುತಿಸ್ಬೋದು ನಾವು. ಸೊ ನೆಕ್ಸ್ಟು ನಾವು ಗುಜರಾತ್ ನಂತರ ನೋಡೋದು ಯಾವುದು ಅಂತ ಹೇಳಿದ್ರೆ ಮಹಾರಾಷ್ಟ್ರ. ಮಹಾರಾಷ್ಟ್ರದ ಪಾಟ್ನೆ, ಮಹಾರಾಷ್ಟ್ರದ ಪಾಟ್ನೆ, ಇನ್ನೊಂದು ಪಾಚಡ್. ಮಹಾರಾಷ್ಟ್ರದ ಪಾಟ್ನೆ, ಪಾಚಡ್ ಮತ್ತು ಹತ್ಕಂಬ. ಹತ್ಕಂಬ ಈ ಸ್ಥಳಗಳು ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ಪ್ರಮುಖ ಮಧ್ಯಶಿಲಾಯುಗದ ನೆಲೆಗಳಾಗಿ ನಾವು ಗುರುತಿಸ್ತಾ ಬಂದಿದ್ದೀವಿ. ಸೊ ನೆಕ್ಸ್ಟು ಒಡಿಶಾ. ಒಡಿಶಾದ ಕುಚೈ, ಒಡಿಶಾದ ಕುಚೈನಲ್ಲಿ ಮಧ್ಯಶಿಲಾಯುಗದ ಹಲವಾರು ಉಪಕರಣಗಳು ನಮಗೆ ಸಿಕ್ಕಿವೆ. ಸೊ ನೆಕ್ಸ್ಟು ವೆರಿ ಇಂಪಾರ್ಟೆಂಟ್ ನಾವು ನೋಡ್ತಕ್ಕಂಥದ್ದು ಕರ್ನಾಟಕ. ಕರ್ನಾಟಕದಲ್ಲಿ ಬಳ್ಳಾರಿ ಜಿಲ್ಲೆಯ ಸಂಗನಕಲ್ಲು, ಬಳ್ಳಾರಿ ಜಿಲ್ಲೆಯ ಸಂಗನಕಲ್ಲು, ಚಿತ್ರದುರ್ಗದ ಬ್ರಹ್ಮಗಿರಿ, ಬಳ್ಳಾರಿ ಜಿಲ್ಲೆಯ ಸಂಗನಕಲ್ಲು, ಚಿತ್ರದುರ್ಗದ ಬ್ರಹ್ಮಗಿರಿ, ಬೆಂಗಳೂರು ಬಳಿಯ ಜಾಲಹಳ್ಳಿ ಮತ್ತು ರಾಗಿಗುಡ್ಡ. ಬೆಂಗಳೂರಿನ ಬಳಿಯ ಜಾಲಹಳ್ಳಿ ಮತ್ತು ರಾಗಿಗುಡ್ಡಗಳಲ್ಲಿ ಈ ಮಧ್ಯಶಿಲಾಯುಗದ ನೆಲೆಗಳನ್ನು ನಾವು ಗುರುತಿಸ್ತೀವಿ. ಸೊ ಇನ್ನು ನೆಕ್ಸ್ಟು ಪ್ರಮುಖವಾಗಿ ತಮಿಳುನಾಡು. ತಮಿಳುನಾಡಿನಲ್ಲಿ ಕಂಡು ಬಂದಿದೆ ಅಂತ ಹೇಳಿದ್ರೆ ತೂತುಕುಡಿ, ತಮಿಳುನಾಡಿನ ತೂತುಕುಡಿ ಮತ್ತು ತಿರುನಲ್ವೇಲಿ. ತಮಿಳುನಾಡಿನ ತೂತುಕುಡಿ ಮತ್ತು ತಿರುನಲ್ವೇಲಿಲಿ ಈ ಮಧ್ಯಶಿಲಾಯುಗದ ನೆಲೆಗಳನ್ನು ಗುರುತಿಸ್ಬೋದು. ಸೊ ನೆಕ್ಸ್ಟು ಪಶ್ಚಿಮ ಬಂಗಾಳ. ಪಶ್ಚಿಮ ಬಂಗಾಳದಲ್ಲಿ ಬಂಕುರ, ಬೀರ್ಬಾನ್ಪುರ ಮತ್ತು ಬೀರ್ಭೂಮ್ ಅನ್ನುವಂತಹ ಸ್ಥಳಗಳಲ್ಲಿ ಮಧ್ಯಶಿಲಾಯುಗದ ಉಪಕರಣಗಳು ನಮಗೆ ಸಿಕ್ಕಿರೋದನ್ನು ಗಮನಿಸ್ಬೋದು. ಸೊ ನೆಕ್ಸ್ಟು ಮುಂದುವರೆದು ನಾವು ನೋಡೋದಾದರೆ ತಮಿಳುನಾಡು. ತಮಿಳುನಾಡಿನಲ್ಲಿ ಎಲ್ಲಿ ಸಿಕ್ಕಿದೆ ಹೇಳಿದ ತಮಿಳುನಾಡು ಆಯಿತು ಅನಿಸುತ್ತೆ. ತಮಿಳುನಾಡು ತೂತುಕುಡಿ ಮತ್ತು ತಿರುನಲ್ವೇಲಿ. ಸೊ ಇದು ಬೇಡ. ಆಂಧ್ರ ಪ್ರದೇಶ. ಆಂಧ್ರ ಪ್ರದೇಶದಲ್ಲಿ ಮಚ್ಚುತ್ಲ ಚಿಂತಾಮಣಿ ಗುಹೆ, ಮಚ್ಚುತ್ಲ ಚಿಂತಾಮಣಿ ಗುಹೆ, ಮತ್ತೊಂದು ಗೌರಿ ಗುಡ್ಡಂ, ಗೌರಿ ಗುಡ್ಡಂ ಅನ್ನುವ ಸ್ಥಳಗಳಲ್ಲಿ ಮಧ್ಯಶಿಲಾಯುಗದ ಉಪಕರಣಗಳು ಸಿಕ್ಕಿವೆ. ಲಾಸ್ಟ್ ಒನ್ ಕೇರಳ. ಕೇರಳದ ತಿನ್ಮಲೈ, ಕೇರಳದ ತಿನ್ಮಲೆ. ಸೊ ಇಷ್ಟೆಲ್ಲ ಪ್ರಮುಖ ಒಂದು ನೆಲೆಗಳಲ್ಲಿ ನಾವು ಪ್ರಮುಖವಾಗಿ ಮಧ್ಯಶಿಲಾಯುಗದ ಉಪಕರಣಗಳನ್ನು ಕಂಡು ಹಿಡಿದಿದ್ದೀವಿ. ಹಲವಾರು ವಿದ್ವಾಂಸರು ಈ ಸಂದರ್ಭದಲ್ಲಿ ಈ ಒಂದು ಸ್ಥಳಗಳಲ್ಲಿ ಮಧ್ಯಶಿಲಾಯುಗದ ಉಪಕರಣಗಳನ್ನು ಸಂಶೋಧಿಸುವಲ್ಲಿ ಯಶಸ್ವಿ ಆಗಿದ್ದಾರೆ ಅಂತ ನಾವು ಗುರುತಿಸ್ಕೋಬೋದು. ಸೊ ಈ ಒಂದು ಮಧ್ಯಶಿಲಾಯುಗದ ವಿಶೇಷತೆ ಅಂತ ಹೇಳಿದ್ರೆ ಸಾಕು ಪ್ರಾಣಿಗಳನ್ನು ಪಳಗಿಸಿದ್ದು, ಪ್ರಾಣಿಗಳ ಪಳಗಿಸುವಿಕೆ. ಸೊ ಇದ್ರ ಬಗ್ಗೆ ಏನು ಎವಿಡೆನ್ಸ್ ಸಿಕ್ಕಿದೆ ಅಂತ ನೀವು ಕೇಳ್ಬೋದು. ಈ ಸಾಕು ಪ್ರಾಣಿಗಳ ಮೂಳೆಗಳು ಮಧ್ಯಶಿಲಾಯುಗದ ಅನೇಕ ನಿವೇಶನಗಳಲ್ಲಿ ಸಿಕ್ಕಿವೆ. ಎಲ್ಲೆಲ್ಲಿ ಸಿಕ್ಕಿವೆ? ಮಧ್ಯಪ್ರದೇಶದ ಬಿಂಬೆಟ್ಕ ಮತ್ತು ಆದಮ್ಗರ್ ಸಾಕು ಪ್ರಾಣಿಗಳ ಮೂಳೆಗಳು ದೊರೆತಿರ್ತಕ್ಕಂಥ ಸ್ಥಳಗಳಿವು. ಆನಂತರ ರಾಜಸ್ಥಾನದ ಬಾಗೋರ್, ದಿದ್ವಾನ, ತಿಲೌರ, ಬಾಗೋರ್, ದಿದ್ವಾನ, ತಿಲೌರದಲ್ಲಿ ಸಿಕ್ಕಿವೆ. ಸೊ ಅದೇ ಥರ ಗುಜರಾತ್ನ ಲಂಗನಾಜ್, ಗುಜರಾತಿನ ಲಂಗನಾಜ್ ಮತ್ತು ಲೋಟೇಶ್ವರ ಇಲ್ಲಿ ನಮಗೆ ಸಾಕು ಪ್ರಾಣಿಗಳ ಮೂಳೆಗಳು ಸಿಕ್ಕಿವೆ. ವಿಶೇಷವಾಗಿ UP, Uttar Pradesh, ಉತ್ತರ ಪ್ರದೇಶದ ಮಹದಹ, ಆನಂತರ ಸರೈ ನಹರೈ, ಅನಂತರ ಧಮ್ ಧಮ ಮತ್ತು ಚೋಪಾನಿ ಮಂಡು, ಇವೆಲ್ಲ ಸಾಕು ಪ್ರಾಣಿಗಳ ಮೂಳೆಗಳು ಸಿಕ್ಕಿರ್ತಕ್ಕಂಥ ಪ್ರಮುಖವಾದ ಮಧ್ಯಶಿಲಾಯುಗದ ನೆಲೆಗಳು ಅಂತೇಳಿ ಗುರುತಿಸ್ಕೊಂಡಿವೆ. ಸೊ ಅದೇ ಥರ ಮಧ್ಯಶಿಲಾಯುಗದ ಅತಿ ದೊಡ್ಡ ನೆಲೆ ಅಂತ ಯಾವ್ದು ಕರೆಸ್ಕೊಂಡಿದೆ ಮಧ್ಯಶಿಲಾಯುಗದ ಅಂತ ಹೇಳಿದ್ರೆ, ಮಧ್ಯ ಶಿಲಾಯುಗದ ಅತಿ ದೊಡ್ಡ ನೆಲೆ, ಬಿಗ್ಗೆಸ್ಟ್ ಸೈಟ್ ಇನ್ ಮೆಸೋಲಿಥಿಕ್ ಯಾವುದು ಅಂತ ಕೇಳ್ತಾರೆ. ಮಧ್ಯಶಿಲಾಯುಗದ ಅತಿ ದೊಡ್ಡ ನೆಲೆ ರಾಜಸ್ಥಾನದ ಭಾಗೋರ್. ಇದು ಮಧ್ಯಶಿಲಾಯುಗದ ಅತಿ ದೊಡ್ಡ ನೆಲೆ ಅಂತೇಳಿ ಕರೆಸ್ಕೊಂಡಿದೆ. ಅದೇ ಥರ ಅತಿ ಹೆಚ್ಚು ಸೂಕ್ಷ್ಮ ಶಿಲಾ ಉಪಕರಣಗಳು ದೊರೆತಿರುವ ಸ್ಥಳ ಯಾವುದು ಅಂತ ಕೂಡ ಕೇಳ್ತಾರೆ. ಸೂಕ್ಷ್ಮ ಶಿಲಾ ಉಪಕರಣಗಳಲ್ಲಿ ಗುಜರಾತಿನ ಲಂಗನಾಜ್ ಮತ್ತು ಚಿತ್ರದುರ್ಗದ ಬ್ರಹ್ಮಗಿರಿ, ಗುಜರಾತಿನ ಲಂಗನಾಜ್, ಚಿತ್ರದುರ್ಗದ ಬ್ರಹ್ಮಗಿರಿ. ಇಲ್ಲಿ ನಮಗೆ ಅತಿ ಹೆಚ್ಚು ಪ್ರಮಾಣದ ಸೂಕ್ಷ್ಮಶಿಲಾ ಉಪಕರಣಗಳು ದೊರೆತಿರೋದನ್ನು ಗಮನಿಸ್ಬೋದು. ಇನ್ನು ಮಧ್ಯಶಿಲಾಗೆ ಸಂಬಂಧಪಟ್ಟಂತಹ ಗುಹೆಗಳು, ಎಲ್ಲೆಲ್ಲಿ ಸಿಕ್ಕಿದೆ ಅಂತ ಹೇಳಿದ್ರೆ ಮಧ್ಯಪ್ರದೇಶದ ಭೀಮ್ಬೆಟ್ಕಾ ಗುಹೆ, ಮತ್ತು ಉತ್ತರ ಪ್ರದೇಶದ ಭಾಗೈಕೋರ್, ಉತ್ತರ ಪ್ರದೇಶದ ಭಾಗೈಕೋರ್ ಮತ್ತು ಬಿಹಾರದ ಪೈಸ್ರಾ ಅನ್ನುವಲ್ಲಿ ನಮಗೆ ಹಲವಾರು ಗುಹೆಗಳು ಸಿಕ್ಕಿರೋದನ್ನು ಗಮನಿಸ್ಬೋದು. ಸೊ ನೆಕ್ಸ್ಟು ನಾವಿನ್ನು ಮುಂದುವರೆದು ಹೇಳೋದಾದರೆ ಮಧ್ಯಶಿಲಾಯುಗದಲ್ಲಿ ಪಶುಪಾಲನೆ ರೂಢಿಯಲ್ಲಿದ್ದಂತಹ ನೆಲೆಗಳು ಯಾವುದು ಅಂತ ಕೇಳ್ತಾರೆ. ಅನಿಮಲ್ ಹಸ್ಬೆಂಡ್ರಿ, ಪಶುಪಾಲನೆ ರೂಢಿಯಲ್ಲಿದ್ದಂತಹ ನೆಲೆಗಳು ಯಾವುದು ಅಂತ ಹೇಳಿದ್ರೆ ಒಂದು ರಾಜಸ್ಥಾನದ ಬಾಗೋರಲ್ಲಿತ್ತು. ರಾಜಸ್ಥಾನದ ಬಾಗೋರ್, ಇಲ್ಲೂ ಕೂಡ ಪಶುಪಾಲನೆ ರೂಢಿಯಲ್ಲಿತ್ತು.
ಕಂಗಳ ಬಿಸಿಯ ಹನಿಗಳು.
ಮತ್ತೊಂದು ಮಧ್ಯಪ್ರದೇಶದ ಆದಮ್ಗರ್. ಈ ಎರಡೂ ನೆಲೆಗಳಲ್ಲಿ ಪಶುಪಾಲನೆ ರೂಢಿ ಇದ್ದ ಬಗ್ಗೆ ನಮಗೆ ಮಾಹಿತಿಗಳು ಲಭ್ಯ ಆಗ್ತವೆ. ಸೊ ಮುಂದುವರೆದು ನಾವು ನೋಡೋದಾದರೆ ಮಧ್ಯಶಿಲಾಯುಗದ ಗುಹಾ ಚಿತ್ರಕಲೆ ವೆರಿ ಇಂಪಾರ್ಟೆಂಟ್. ಮಧ್ಯಪ್ರದೇಶದ ಗುಹಾ ಚಿತ್ರಕಲೆ, ಭಾರತದಲ್ಲಿ ಮೊಟ್ಟ ಮೊದಲ ಗುಹಾ ಚಿತ್ರಕಲೆ ಕಂಡು ಬಂದಿದ್ದೇ ಮಧ್ಯಶಿಲಾಯುಗದಲ್ಲಿ. ಇದು ವೆರಿ ಇಂಪಾರ್ಟೆಂಟ್. ಬಂಡೆ ಚಿತ್ರಕಲೆ ಮೇಲುಹಳೆ ಶಿಲಾಯುಗದಲ್ಲೇ ಕಂಡುಬರುತ್ತೆ, ಆದರೆ ಮೊಟ್ಟ ಮೊದಲ ಕೇವ್ ಪೇಂಟಿಂಗ್ ಯಾವ ಕಂಡು ಬಂದಿದ್ದು ಅಂತ ಕೇಳ್ತಾರೆ ಮಧ್ಯಶಿಲಾಯುಗದಲ್ಲಿ. ಈ ಮಧ್ಯಶಿಲಾಯುಗದಲ್ಲಿ ಗುಹಾ ಚಿತ್ರಕಲೆ ನಮಗೆ ಸಿಕ್ಕಿರೋದೆಲ್ಲಿ ಅಂತ ಹೇಳಿದ್ರೆ ಮಧ್ಯಪ್ರದೇಶದ ಭೀಮ್ಬೆಟ್ಕಾ. ಮಧ್ಯಪ್ರದೇಶದ ಭೀಮ್ಬೆಟ್ಕದಲ್ಲಿ ಗುಹಾ ಚಿತ್ರಕಲೆ ನಮಗೆ ಪ್ರಮುಖವಾಗಿ ಕಂಡು ಬಂದಿದೆ. ಸೊ ಅದೇ ಥರ ಈ ಮಧ್ಯಪ್ರದೇಶದ ಬೇರೆ ಬೇರೆ ಭಾಗಗಳಾದಂತಹ ಯಾವುದು ಕಥೋಟಿಯಾ ಅನ್ನುವಂಥ ಸ್ಥಳದಲ್ಲೂ ಕೂಡ ಗುಹಾ ಚಿತ್ರಕಲೆ ಕಂಡುಬರ್ತದೆ. ಸೊ ನೆಕ್ಸ್ಟು ಒಡಿಶಾದಲ್ಲಿ ಎಲ್ಲೆಲ್ಲಿ ಕಂಡು ಬಂದಿದೆ ಅಂದರೆ ಚಂಗಪಹಾಡ್ ಅಂತ ಒಂದು ಸ್ಥಳ, ಮತ್ತೊಂದು ಲೇಖಾ ಮೋದ ಸ್ಥಳ ಅಂತ, ಲೇಖಾ ಮೋದ. ಸೊ ಇಲ್ಲಿ ಪ್ರಮುಖವಾಗಿ ಮಧ್ಯಶಿಲಾಯುಗದ ಒಂದು ಗುಹಾ ಚಿತ್ರಕಲೆ ನಮಗೆ ಕಂಡುಬರ್ತದೆ. ಸೊ ಕೇರಳದಲ್ಲೂ ಕಂಡುಬಂದಿದೆ. ಕೇರಳದ ಯಜುತು ಗುಹೆ, ಯಜುತು ಕೇವ್ ಅಂತ ಕರಿತೇವೆ. ಕೇರಳದ ಯಜುತು ಗುಹೆಯಲ್ಲೂ ಕೂಡ ಗುಹಾ ಚಿತ್ರಕಲೆ ಕಂಡುಬಂದಿರೋದ್ರ ಬಗ್ಗೆ ನಾವು ಪ್ರಮುಖವಾಗಿ ತಿಳ್ಕೊಳ್ಬಹುದು. ಸೊ ಇನ್ನು ಮಧ್ಯಶಿಲಾಯುಗದ ವಿಶೇಷತೆಗಳ ಬಗ್ಗೆ ಮಾತಾಡೋದಾದರೆ ಮಧ್ಯಶಿಲಾಯುಗದಲ್ಲಿ ಸಮಾಧಿಗಳು ಪತ್ತೆಯಾಗಿವೆ ಅಂತ ಹೇಳಿದೆ. ಸಮಾಧಿಗಳು ವಿಶೇಷವಾದಂಥ ಅಂಶಗಳು ಆ ಸಮಯದಲ್ಲಿ, ಯಾಕೆಂದರೆ ಮನುಷ್ಯ ಶವ ಸಂಸ್ಕಾರ ಪದ್ಧತಿಯನ್ನು ರೂಢಿಸ್ಕೊಂಡ. ಈ ಎತ್ತರದ ಅಸ್ಥಿಪಂಜರವಿರ್ತಕ್ಕಂಥ ಸಮಾಧಿಗಳು ಎಲ್ಲಿ ಸಿಕ್ಕಿವೆ ಅಂತ ಕೇಳ್ತಾರೆ. ಎತ್ತರದ ಅಸ್ಥಿಪಂಜರ, ಈ ಎತ್ತರದ ಅಸ್ಥಿಪಂಜರ ಅಥವಾ ಅತಿ ದೊಡ್ಡ ಅಸ್ಥಿಪಂಜರಗಳಿರ್ತಕ್ಕಂಥ ಸಮಾಧಿಗಳು ಎಲ್ಲಿ ಸಿಕ್ಕಿವೆ ಅಂತ ಕೇಳಿದ್ರೆ ಉತ್ತರ ಪ್ರದೇಶದ ಸರೈ ನಹರೈ ಮತ್ತು ಮಹದಹ ಈ ಎರಡೂ ನೆಲೆಗಳಲ್ಲಿ ಎತ್ತರವಾದ ಅಸ್ಥಿಪಂಜರಗಳುಳ್ಳ ಸಮಾಧಿಗಳು ನಮಗೆ ಪತ್ತೆಯಾಗೋದನ್ನು ಗಮನಿಸ್ಬೋದು. ಸೊ ಅದೇ ಥರ ಮಾಂಸವನ್ನು ಉರಿಯಲು ಬೆಂಕಿಯನ್ನು ಬಳಸಿದ ಸಾಕ್ಷಿ ಎಲ್ಲಿ ಸಿಕ್ಕಿದೆ? ಬೆಂಕಿಯನ್ನು ಬಳಸಿದ ಒಂದು ಸಾಕ್ಷಿ ಎಲ್ಲಿ ಸಿಕ್ಕಿದೆ ಅಂದರೆ ಅದು ಕೂಡ ಸರೈ ನಹರೈಯಲ್ಲೇ ಸಿಕ್ಕಿದೆ. ಮಾಂಸವನ್ನು ಉರಿಯಲು ಬೆಂಕಿಯನ್ನು ಬಳಸಿದ ಪ್ರಪ್ರಥಮ ಉದಾಹರಣೆ ಮಧ್ಯಶಿಲಾಯುಗದಲ್ಲಿ ಎಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ ಸರೈ ನಹರೈಯಲ್ಲಿ ಕಂಡುಬರುತ್ತೆ. ಸೊ ಅದೇ ಥರ ಮೂಳೆಯ ಆಭರಣಗಳು ಎಲ್ಲಿ ಸಿಕ್ಕಿವೆ? ಮಹದಹ ಅನ್ನುವಂಥ ಸ್ಥಳದಲ್ಲಿ ಮೂಳೆಯ ಆಭರಣಗಳು ಸಿಕ್ಕಿವೆ. ಸೊ ಭಾರತೀಯ ಗುಹಾ ಚಿತ್ರಗಳ ವಿಕಾಸವನ್ನು ಎಲ್ಲಿ ಕಾಣ್ಬೋದು ಅಂತ ಕೇಳ್ತಾರೆ. ಆಗಲೇ ಹೇಳಿದ್ದೀನಿ, ಭಾರತೀಯ ಗುಹಾ ಚಿತ್ರಕಲಾ ವಿಕಾಸ ನಮಗೆ ಬಿಂಬೆಟ್ಕ ಗುಹೆಗಳಲ್ಲೇ ಕಂಡುಬರುತ್ತೆ. ಬಿಂಬೆಟ್ಕ ಗುಹೆಗಳಲ್ಲಿ ಅದರ ವಿಕಾಸವನ್ನು ನಾವು ಗುರುತಿಸ್ತಾ ಹೋಗಬಹುದು. ಸೊ ಈ ರೀತಿ ಮಧ್ಯ ಶಿಲಾಯುಗ ಪ್ರಮುಖವಾಗಿ ಮಾನವನ ವಿಕಾಸವನ್ನು ಇಮ್ಮಡಿಗೊಳಿಸಿದ್ದಲ್ಲದೆ ಮಾನವ ವಿಕಾಸ ಹೊಂದುತ್ತಾ ತನ್ನ ಜೀವನವನ್ನು ಮತ್ತಷ್ಟು ಅಭಿವೃದ್ಧಿಗೊಳಿಸಿಕೊಳ್ಳುವತ್ತ ಆತ ಮುಂದುವರೆದಿದ್ದಾನೆ. ಅದಕ್ಕೆ ಅವನು ಕಂಡುಹಿಡಿದುಕೊಂಡಂಥ ಶವ ಸಂಸ್ಕಾರ ಪದ್ಧತಿಯಾಗಿರ್ಬೋದು, ಆನಂತರ ಸಮಾಧಿಗಳಲ್ಲಿ ಆತ ಆ ವ್ಯಕ್ತಿಗಳು ಬಳಸ್ತಾ ಇದ್ದಂಥ ವಸ್ತುಗಳನ್ನು ಇಟ್ಟು ಸಮಾಧಿಯನ್ನು ಮಾಡುವಂಥದ್ದು, ಹೂಳುವಂತಹ ಪ್ರಕ್ರಿಯೆಯನ್ನು ಶುರು ಮಾಡಿದ್ದು. ವೆರಿ ಇಂಪಾರ್ಟೆಂಟ್, ಸಣ್ಣ ಸಾಕು ಪ್ರಾಣಿಗಳನ್ನು ಪಳಗಿಸಲು ಆರಂಭ ಮಾಡಿದ್ದು ಮಧ್ಯ ಶಿಲಾಯುಗದಲ್ಲೇ. ಸಣ್ಣ ಸಣ್ಣ ಗುಡಿಸಲುಗಳನ್ನು ಕೂಡ ಈ ಸಂದರ್ಭದಲ್ಲಿ ಆತ ಆ ಮಧ್ಯಶಿಲಾಯುಗದಲ್ಲಿ ಕಟ್ಟಿಕೊಳ್ಳುವ ಕಲೆಯನ್ನು ಕಲ್ತಿದ್ದ ಅಂತೇಳಿ ಹಲವಾರು ವಿದ್ವಾಂಸರು ಮಾಹಿತಿಯನ್ನು ನೀಡ್ತಾರೆ. ಸೊ ಒಟ್ಟಾರೆಯಾಗಿ ಮಾನವನ ವಿಕಾಸ ಹಂತದಲ್ಲಿ ಮಧ್ಯಶಿಲಾಯುಗ ಹಳೆ ಶಿಲಾಯುಗ ಮತ್ತು ನವಶಿಲಾಯುಗದ ಕೊಂಡಿಯಂತೆ ಕೆಲಸವನ್ನು ಮಾಡಿದೆ. ಮುಂದಿನ ನವಶಿಲಾಯುಗದಲ್ಲಿ ಮಾನವ ಹಲವಾರು ಕ್ರಾಂತಿಕಾರಿಕ ಸಂಶೋಧನೆಗಳನ್ನು ಮಾಡಲಿಕ್ಕೆ ಬುನಾದಿ ಹಾಕಿದ್ದೆ ಮಧ್ಯಶಿಲಾಯುಗ ಅಂತ ನಾವು ತಿಳ್ಕೊಬೋದು. ಆತ್ಮೀಯ ವಿದ್ಯಾರ್ಥಿಗಳೇ, ಈ ಒಂದು ಸೆಷನ್ನಲ್ಲಿ ನಾವು ಮಾನವನ ವಿಕಾಸ ಹಂತದ ಶಿಲಾಯುಗಗಳ ಅನ್ನುವಂತಹ ಚಾಪ್ಟರ್ನಲ್ಲಿ ಎರಡನೇ ಭಾಗವಾದಂತಹ ಮಧ್ಯಶಿಲಾಯುಗದ ಬಗ್ಗೆ ಮಾಹಿತಿಯನ್ನು ಪಡ್ಕೊಂಡಿವಿ. ಸೊ ಮುಂದಿನ ಒಂದು ಸೆಷನ್ನಲ್ಲಿ ನಾವು ಅತ್ಯಂತ ಪ್ರಮುಖ ಘಟ್ಟವಾದಂತಹ ನವಶಿಲಾಯುಗ, ಮಾನವ ಇವತ್ತು ಏನು ನಾವು ಇಷ್ಟೆಲ್ಲ ಸಾಧನೆ ಮಾಡಿದೀವೋ ಇದಕ್ಕೆಲ್ಲ ಮತ್ತಷ್ಟು ಬುನಾದಿ ಆಗ್ತಂಥ ಯುಗ ಯಾವುದು ಅಂತ ಹೇಳಿದ್ರೆ ಅದು ನವಶಿಲಾಯುಗ. ಅದಕ್ಕೆ ಅದನ್ನು ಕ್ರಾಂತಿಕಾರಕ ಯುಗ ಅಂತೇಳಿ ವಿದ್ವಾಂಸರು ಕರೆದಿದ್ದಾರೆ. ಸೊ ಈ ಎಲ್ಲ ನವಶಿಲಾಯುಗದ ವಿಶೇಷತೆಗಳು ಮತ್ತು ನವಶಿಲಾಯುಗದ ಸಂಶೋಧನೆಗಳು ಮತ್ತು ನವಶಿಲಾಯುಗದ ಲಕ್ಷಣಗಳ ಬಗ್ಗೆ ಮುಂದಿನ ಸೆಷನ್ನಲ್ಲಿ ಮಾತನಾಡೋಣ. ಅಲ್ಲಿವರೆಗೂ ಎಲ್ರಿಗೂ ಈ ನಿಮ್ಮ ಸಕ್ಕರೆ ನಾಡು ಸತೀಶ್ ಮಾಡ್ತಕ್ಕಂಥ ಹೃತ್ಪೂರ್ವಕವಾದ ಧನ್ಯವಾದಗಳು. ದಯಮಾಡಿ ನಮ್ಮ SUMUKHA E-SOLUTION YouTube ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಮತ್ತೊಮ್ಮೆ ಮಗದೊಮ್ಮೆ ಕೇಳ್ಕೊಳ್ತಾ ಈ ಸೆಷನ್ನ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.